ನಾನು ನಿಮ್ಗೆ ಇವತ್ತಿನ ಕ್ಲಾಸಲ್ಲಿ ಈ ಟೈಪ್ ಇದ್ದು ಯಾವುದಾದ್ರೂ ಹ್ಯಾಂಗಿಂಗ್ ಬೀಡ್ಸ್ ಇದ್ದರೆ ನಾರ್ಮಲ್ ನೀಡಲ್ ಮತ್ತು aari work ನೀಡಲಲ್ಲಿ ಹೇಗೆ ಸ್ಟಿಚ್ ಮಾಡೋದು ಅಂತ ಹೇಳಿಕೊಡ್ತೇನೆ. ಮೊದಲಿಗೆ ನೀವೊಂದು ಮೆಷರ್ ಹಾಕ್ಕೊಳ್ಬೇಕು, ಒಂದೊಂದು ಇಂಚಸ್ ಅಥವಾ ಎರಡೆರಡು ಸೆಂಟಿಮೀಟರ್ಗೆ ಮೆಷರ್ ಹಾಕ್ಕೊಳ್ಳಿ. ನೀವು ನಿಮ್ಮ ಅಂದಾಜಿಗೆ ಒಂದು ಮೆಷರ್ ಹಾಕ್ಕೊಳ್ಳಿ. ನಾನೀಗ ನಿಮಗೆ ನಾರ್ಮಲ್ ನೀಡಲ್ ಮತ್ತು ಆರಿ ನೀಡಲಲ್ಲಿ ಹೇಗೆ ಸ್ಟಿಚ್ ಮಾಡೋದು ಅಂತ ಹೇಳಿಕೊಡ್ತೇನೆ. ನೀಡಲ್ ಇದೆ ತುಲಿಪ್ ನೀಡಲ್ ತಗೊಳ್ಳಿ, ಇಲ್ಲಾಂದರೆ ಬೀಡ್ಸ್ ಸ್ಟಿಚ್ ನೀಡಲ್ ತಗೊಳ್ಳಿ, ಯಾವುದು ಆಗುತ್ತೆ. ಮತ್ತು ಬೀಡ್ಸ್ ಸ್ಟಿಚ್ ಮಾಡುವಂತಹ ಥ್ರೆಡ್. ಈಗ ನಾವು ಬೀಡ್ಸನ್ನು ಹೀಗೆ ತಗೊಳ್ಬೇಕು, ನೀಡಲಲ್ಲಿ ಹೀಗೆ ಬೀಡ್ಸ್ ತಗೊಳ್ಬೇಕು. ಬೀಡ್ಸ್ ಇದು ಇಲ್ಲಿ ಒಂದು ಬರುತ್ತೆ ನೋಡಿ, ಒಂದು ಚಿಕ್ಕದು, ಯಾವ ಬೀಡ್ಸಲ್ಲಿ ಆದರೆ ಈ ಟೈಪ್ ಇದು ಬರುತ್ತೆ ನೋಡಿ ರಿಂಗ್. ಅದನ್ನು ಹೀಗೆ ತಗೊಂಡು ಹೀಗೆ ಥ್ರೆಡ್ ತಗೊಂಡು ಹೀಗೆ ಥ್ರೆಡ್ ಒಳಗಡೆಯಿಂದ ತಗೊಳ್ಬೇಕು. ತಗೊಂಡು ಜಸ್ಟ್ ಒಂದು ನಾಟ್, ಅಲ್ಲಿಗೆ ನಾಟ್ ಹಾಕಿದ್ರೆ ಆಯಿತು. ನೀವು ಸಿಂಗಲ್ ಬೀಡ್ಸಿಗೆ not ಹಾಕ್ತೀರಲ್ಲ, ಸೇಮ್ ಹೀಗೆ ತಗೊಂಡು ನಾಟ್ ಹಾಕಬೇಕು ಅಷ್ಟೇ. ಇನ್ನೊಂದು ನಾನು ತಗೊಳ್ತೇನೆ ನೋಡಿ, ಹೀಗೆ ನಾಟ್ ಹೀಗೆ ತಗೊಳ್ಳಿ, ನೀಡಲಲ್ಲಿ ಹೀಗೆ ತಗೊಳ್ಳಿ. ತಗೊಂಡು ಹೀಗೆ ಒಂದು ಥ್ರೆಡ್ ತಗೊಳ್ಳಿ ಬಟ್ಟೆಯ ಒಳಗಡೆಯಿಂದ. ಈ ಬೀಡ್ಸ್ ಇದು ರಿಂಗನ್ನು ಈ ಥ್ರೆಡ್ನ ಒಳಗಡೆ ಹಾಕಬೇಕು. ಥ್ರೆಡ್ನ ಒಳಗಡೆ ಹಾಕಿ ಹೀಗೆ ಥ್ರೆಡ್ನ ಒಳಗಡೆ ಹಾಕಬೇಕು. ಹೀಗೆ ಥ್ರೆಡ್ ಬರ್ತದೆ, ಥ್ರೆಡ್ನ ಒಳಗಡೆ ಹಾಕಿ ಒಂದು ಅಲ್ಲಿಗೆ ನಾಟ್ ಹಾಕಿದ್ದು ಆಯಿತು ನೋಡಿ, ಫುಲ್ ಟೈಟ್ ಆಯ್ತು ನೋಡಿ. ಈಗ ನಾನು ಇದನ್ನೇ ಸೇಮ್ ನಾರ್ಮಲ್ ನೀಡಲಲ್ಲಿ ತೋರಿಸ್ತೇನೆ ಹೇಗೆ ಮಾಡೋದು ಅಂತ. ಈಗ ನಾವು ನಾರ್ಮಲ್ ನೀಡಲಲ್ಲಿ ಈ ಬೀಡ್ಸನ್ನು, ಈಗ ಆರಿ ನೀಡಲಲ್ಲಿ ಗೊತ್ತಾಯ್ತಲ್ಲ, ಜಸ್ಟ್ ಒಂದೊಂದು ನಾಟ್ ಹಾಕಿದ್ರೆ ಆಯಿತು. ಸೊ ನಾವು ನಾರ್ಮಲ್ ನೀಡಲಲ್ಲಿ ಮಾಡಲಿಕ್ಕೆ ನಮಗೆ ಈ ಟೈಪ್ ಇದು ಥ್ರೆಡ್ ಮತ್ತು ನೀಡಲ್ ಬೇಕು, ಸಣ್ಣ ನೀಡಲ್ ಬೇಕಾಗ್ತದೆ. ಈ ಟೈಪ್ ನೀಡಲ್ ತಗೊಳ್ಳಿ, ಮತ್ತು ಸ್ವಲ್ಪ ಥ್ರೆಡ್ ತಗೊಳ್ಳಿ. ಥ್ರೆಡ್ ತಗೊಳ್ಬೇಕು ಸಿಂಗಲ್. ಹೀಗೆ ನಾವು ನಾರ್ಮಲ್ ಸೂಜಿಗೆ ದಾರ ಹಾಕ್ತೇವಲ್ಲ ಅಷ್ಟು ಸಾಕಾಗ್ತದೆ, 2 ನೂಲು ಸಾಕಾಗ್ತದೆ. ಈಗ ನಾವು ಏನು ಮಾಡಬೇಕು ಅಂದರೆ ಹೀಗೆ ಒಳಗಡೆಯಿಂದ, ಮೇಲ್ಗಡೆಯಿಂದ ಅಲ್ಲ, ಒಳಗಡೆಯಿಂದ ಹೀಗೆ ಸೂಜಿ ತಗೊಳ್ಬೇಕು. ಒಳಗಡೆಯಿಂದ, ಬಟ್ಟೆ ಒಳಗಡೆಯಿಂದ ಹೀಗೆ ಸೂಜಿ ತಗೊಳ್ಬೇಕು. ತಗೊಂಡು ಹೀಗೆ ತೆಗಿಬೇಕು. ಈಗ ನಾವು ನಾರ್ಮಲ್ ನೀಡಲಲ್ಲಿ ಮಾಡುವಾಗ ಈ ಟೈಪ್ ಸಿಂಗಲ್ ಬೀಡ್ಸ್ ಹಾಕ್ಲಿಕ್ಕೆ ಆಗುದಿಲ್ಲ, ಏನಾದರೂ ಎಕ್ಸ್ಟ್ರಾ ಬೀಡ್ಸ್ ಹಾಕಬೇಕಾಗ್ತದೆ. ನೀವು aari work ನೀಡಲಲ್ಲಿ ಆದರೆ ಸಿಂಗಲ್ ಸಿಂಗಲ್ ಬೀಡ್ ಸ್ಟಿಚ್ ಮಾಡ್ಬೋದು, ಗೊತ್ತಾಯ್ತಾ? ಈಗ ನಾವೇನು ಮಾಡಬೇಕಂದ್ರೆ ಒಂದು 3 ಶುಗರ್ ಬೀಡ್ ತಗೊಳ್ತೇನೆ ನಾನು. ಶುಗರ್ ಬೀಡ್ ಉಂಟಲ್ಲ, ಅದೊಂದು 3 ತಗೊಳ್ತೇನೆ ನಾನು. ನೋಡಿ ಕಾಣ್ತುಂಟ, 3 ಶುಗರ್ ಬೀಡ್ ತಗೊಂಡೆ. ತಗೊಂಡಾದ್ಮೇಲೆ ಈ ಬೀಡ್ಸನ್ನು ಹೀಗೆ ಸೂಜಿ ಒಳಗಡೆ ಹಾಕ್ತೇನೆ. ಹೀಗೆ ಹೀಗೆ ಸೂಜಿ ಒಳಗಡೆ ಹಾಕಬೇಕು. ಹಾಕಿ ಹೀಗೆ ಈ 3 ಶುಗರ್ ಬೀಡ್ನ ಜೊತೆಗೆ ಇದನ್ನು ಕೂಡ ಹಾಕಿ. ಈಗ ಏನು ಮಾಡಬೇಕಂದ್ರೆ, ಈ ದೊಡ್ಡ ಬೀಡ್ಸ್ ಉಂಟಲ್ಲ ಹ್ಯಾಂಗಿಂಗ್ ಬೀಡ್ಸ್, ಅದನ್ನು ಬಿಟ್ಟು ಬಾಕಿ 3 ಬೀಡ್ಸ್ನ ಒಳಗಡೆ ಹೀಗೆ ಥ್ರೆಡ್ ತಗೊಂಡು ಹೋಗಬೇಕು. ಹೀಗೆ ರಿಟರ್ನ್ ರಿವರ್ಸ್ ಥ್ರೆಡ್ ತಗೊಂಡು ಹೋಗಿ ಇದನ್ನು ಇಲ್ಲಿ ಇಟ್ಕೊಳ್ಳಿ ಹೀಗೆ, ಇಲ್ಲಾಂದರೆ ಅದು ಮೇಲ್ಗಡೆ ಹೋಗಿ ಅದು ನಾಟ್ ಬೀಳ್ತದೆ, ಮತ್ತೆ ಕಷ್ಟ ಆಗ್ತದೆ ನೋಡಿ ಹೀಗೆ ಆಯಿತಾ. ಹೀಗೆ ಆಗಿ ರಿಟರ್ನ್ ನಾವು ಬಟ್ಟೆ ಒಳಗಡೆ ಸೂಜಿನ ಹಾಕಬೇಕು. ಈಗ ನಾವು ನಾರ್ಮಲ್ ಇದರಲ್ಲಿ ಯಾರೇ ನೀಡಲಲ್ಲಿ ಆದರೆ ಒಂದೊಂದು ಬೀಡ್ಸಿಗೆ ಸ್ಟಿಚ್ ಹಾಕ್ಲಿಕ್ಕೆ ಆಗ್ತದೆ, ಬಟ್ ಇದರಲ್ಲಿ ಒಂದೊಂದು ಬೀಡ್ಸಿಗೆ ಸ್ಟಿಚ್ ಹಾಕ್ಲಿಕ್ಕೆ ಆಗುದಿಲ್ಲ. ಕಂಟಿನ್ಯೂಸ್ ಆಗಿ ಸ್ಟಿಚ್ ಮಾಡ್ತಾ ಹೋಗ್ಬೇಕಾಗ್ತದೆ ನಾರ್ಮಲ್ ನೀಡಲಲ್ಲಿ. ಡಿಫ್ರೆನ್ಸ್ ನೋಡಿ ನೀವು ಹೇಗೆ ಬರುತ್ತೆ ಅಂತ. ಹೀಗೆ ಸ್ಟಿಚ್ ಆಯ್ತಲ್ಲ, ಒಂದು 3 ಶುಗರ್ ಬೀಡ್ ತಗೊಳ್ಬೇಕು. ನೋಡಿ, ಶುಗರ್ ಬೀಡ್ ತಗೊಂಡೆ. ಶುಗರ್ ಬೀಡ್ ತಗೊಂಡಾದ್ಮೇಲೆ ರಿಟರ್ನ್ ಸೂಜಿಗೆ ಈ ದೊಡ್ಡ ಬೀಡ್ಸನ್ನು ಹಾಕಬೇಕು, ಹ್ಯಾಂಗಿಂಗ್ ಬೀಡ್ಸನ್ನು. ನೋಡಿ ಈಗ ಹಾಕಿದೆ ಅಲ್ವಾ. ಹಾಕಿದಾದ್ಮೇಲೆ ನಾವು ರಿಟರ್ನ್ ತಗೊಂಡೋಗ್ಬೇಕು, ಯಾಕಂದರೆ ಇಲ್ಲಿ ನಾಟ್ ಬೀಳಬೇಕಲ್ಲ, ಈ ಬೀಡ್ಸ್ not ಬೀಳಬೇಕು. ಹೀಗೆ ಹ್ಯಾಂಗಿಂಗ್ ಟೈಪ್ ಕಾಣಬೇಕಂದ್ರೆ ಈ ದೊಡ್ಡ ಬೀಡ್ಸನ್ನು ಬಿಟ್ಟು ಈ ಬಾಕಿದ್ದು 3 ಶುಗರ್ ಬೀಡಿಗೆ ರಿಟರ್ನ್ ನಾವು ಸೂಜಿ ತಗೊಂಡೋಗಿ ಬಟ್ಟೆ ಒಳಗಡೆನೆ ರಿಟರ್ನ್ ಹಾಕಬೇಕು. ನೋಡಿ, ಇದು ಹ್ಯಾಂಗಿಂಗ್ ಬೀಡ್ಸ್. ಈಗ ನಾನು ಸೇಮ್ ಇನ್ನೊಂದು ಮಾಡ್ತೇನೆ ನೋಡಿ. 3 ಶುಗರ್ ಬೀಡ್ ತಗೊಂಡು ರಿಟರ್ನ್ ಒಂದು ಈ ಬೀಡ್ ತಗೊಳ್ಳುವ. ತಗೊಂಡಾದ್ಮೇಲೆ ರಿವರ್ಸ್ ನಾವು ಈ ಒಂದು ದೊಡ್ಡ ಬೀಡನ್ನು ಬಿಟ್ಟು 3 ಶುಗರ್ ಬೀಡಿಗೆ ರಿಟರ್ನ್ ನಾವು ಸೂಜಿ ಕೊಂಡೋಗಿ ಬಟ್ಟೆ ಒಳಗಡೆ ಹಾಕಬೇಕು. ಡಿಫ್ರೆನ್ಸ್ ಏನಂದರೆ ಇದು ನೋಡಿ, ಇದು ಶಾರ್ಟ್ ಆಯಿತು. ನಾವು ಆರಿ ನೀಡಲಲ್ಲಿ ಶಾರ್ಟ್ ಆಗುತ್ತೆ, ಪ್ಲಸ್ ಸಿಂಗಲ್ ಸಿಂಗಲ್ ಬೀಡಿಗೆ ಸ್ಟಿಚ್ ಬೀಳುತ್ತೆ. ಇದರಲ್ಲಿ ಆದರೆ ಸಿಂಗಲ್ ಬೀಡಿಗೆ ಸ್ಟಿಚ್ ಬೀಳಲ್ಲ. ನೀವು ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಹೋಗಿ ಲಾಸ್ಟಿಗೆ ಥ್ರೆಡನ್ನು ನಾಟ್ ಹಾಕಬೇಕಷ್ಟೇ. ಇದು ನೋಡಿ, ಇದು ಸ್ವಲ್ಪ ಲೆಂತ್ ಆಯಿತು ನೋಡಿ, ಈ ಟೈಪ್ hanging beads ಹೀಗೆ ಹ್ಯಾಂಗ್ ಆಗುತ್ತೆ ನೋಡಿ. ಇದಾದರೆ ಒಂದು ಚಿಕ್ಕದು. ಇದು ನೋಡಿ, ಇದು ಸ್ವಲ್ಪ ಉದ್ದ ಆಯಿತು ನೋಡಿ, ಹೀಗೆ ಹೀಗೆ ಹಾಕುವ ಕಾರಣ. ನಿಮ್ಗೆ ಯಾವುದು ಬೇಕು, ಕಸ್ಟಮರಿಗೆ ಯಾವುದು ಇದೆ ಆ ಟೈಪಲ್ಲಿ ನೀವು ಮಾಡಿದರೆ ಆಯಿತು. ಎಂಡಿಗೆ ಏನು ಮಾಡಬೇಕಂದ್ರೆ ಹೀಗೆ ನಾರ್ಮಲ್ not ಹಾಕಿದರೆ ಆಯಿತು. ನೀವು ಎಲ್ಲಿ ಎಂಡ್ ಮಾಡ್ತೀರಾ ನಾರ್ಮಲ್ ನೀಡಲಲ್ಲಿ ಸ್ಟಿಚಸ್ನ, ಅಲ್ಲಿಗೆ ಎಂಡ್ not ಹಾಕಬೇಕು. ಆರಿ ನೀಡಲಲ್ಲಿ ಆದರೆ ಸಿಂಗಲ್ ಸಿಂಗಲ್ ಬೀಡಿಗೆ ಸ್ಟಿಚ್ ಬೀಳುತ್ತೆ, ಬಟ್ ಇದರಲ್ಲಿ ಹಾಗೆ ಆಗುವುದಿಲ್ಲ, ನಾವು ಎಂಡಿಗೆ ನಾಟ್ ಹಾಕಬೇಕಾಗ್ತದೆ. ನಾರ್ಮಲ್ not ಹಾಕಿ ನೀವು. Not tight ಇರಲಿ, ಇಲ್ಲಾಂದರೆ ನಿಮಗೆ ಫುಲ್ ಈ ಬೀಡ್ಸ್ ಎಲ್ಲ ಎದ್ದೋಗುವ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೋಡಿಕೊಂಡು not hockey. Okay, thank you.